ಜೈ ಮಾದಿಗ,
jaibhim, jaibhim.
ಜೈ ಮಾದಿಗ. ಇಂದು ನಮ್ಮ ದೇಶ ಮಾಜಿ ಪ್ರಧಾನಿಗರ ಪ್ರಧಾನಿಗಳಾಗಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ ಅವರು ನೂರ ಹದಿನೆಂಟನೇ ವರ್ಷದ ಜನ್ಮದಿನದ ಅಂಗವಾಗಿ ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಎಲ್ಲರೊಂದಿಗೆ ನಾವು ಅವರ ಜನ್ಮದಿನವನ್ನು ಮತ್ತು ಸಾಮ್ರಾಟ್ ಅಶೋಕ್ ಸಾಮ್ರಾಟ್ ಅಶೋಕ್ ಅಂದರೆ ನಮ್ಮ ಸಮಾಜದ ಒಳ್ಳೆಯ ರಾಜರವರು, ನಾವು ರಾಜವಂಶಸ್ಥರು. ಯಾಕಂದರೆ ನಮ್ಮವ್ರಿಗೆ ನಾವು ಯಾರು ಏನು ಅಂತ ಗೊತ್ತಿಲ್ಲ ಹಿಂದಿಯವ್ರಿಗೆ, ಹಿಂದಿನವ್ರಿಗೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ನಾವು ರಾಜವಂಶಸ್ಥರು. ರಾಜವಂಶಸ್ಥರು ಅನ್ನೋದಕ್ಕೆ ಅವ್ರ ಉದಾಹರಣೆ ಯಾರು? ಅಶೋಕ ಚಕ್ರವರ್ತಿ ಆಗಲಿ, ಬೇರೆ ಬೇರೆ ವಿಧಂತವಾದ ಎಲ್ಲ ಅನೇಕ ಗಣ್ಯರು ಕೂಡ ನಮ್ಮ ಸಮಾಜದಲ್ಲಿ ಹುಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ಅವರೆಲ್ಲರಿಗೂ ಕೂಡ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಬಾಬು ಜಗಜ್ಜೀವನ್ ರಾಮ್ ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಒಳ್ಳೆಯ ರಾಜಕಾರಣಿಯಾಗಿದ್ದು ನಮ್ಮ ಸಮಾಜಕ್ಕೆ ಅನೇಕ ವಸ್ತುಗಳನ್ನೇ ಕಲ್ಪಿಸಿಕೊಟ್ಟಿದ್ದಾರೆ. ಯಾಕಂದರೆ ಅವರು ಉಪ ಪ್ರಧಾನಿಯಾದಾಗ ಹಸಿರು ಕ್ರಾಂತಿ ಅನ್ನೋದೊಂದು ಬಂದಿದ್ದು ಅಂದರೆ ಬಾಬು ಜಗಜೀವನ್ ರಾಮಿಂದನ, ಅವರಿಂದನೇ ಹಸಿರು ಕ್ರಾಂತಿ ಅಂತ ಅವ್ರಿಗೊಂದು ಬಿರುದು ಕೂಡ ಬಂತು. ಆ ಬಿರುದು ಬರೋದಕ್ಕೆ ಅವರು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಆ ಕೆಲಸಗಳನ್ನು ಇವತ್ತು ನಮ್ಮ ಸಮಾಜದವರು ಅನೇಕ ಬಾಬು ಜಗಜೀವನ್ ರಾವ್ ಒಂದು ಏನೇ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೂ ಕೂಡ ನಮ್ಮ ಸಮಾಜದವರು ಅವರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ನಮ್ಮ ಹಟ್ಟಿಗಳು ಎಲ್ಲೆಲ್ಲಿದ್ದಾವೋ ಅಲ್ಲಿ ಕೂಡ ಅವರ ಜನ್ಮದಿನವನ್ನು ಆಚರಣೆ ಮಾಡಬೇಕು. ಹಾಗೂ ಅಶೋಕ್ ಚಕ್ರವರ್ತಿ ಅವ್ರದ್ದು ಕೂಡ ಜನ್ಮದಿನವನ್ನು ಆಚರಣೆ ಮಾಡಬೇಕು. ನಿನ್ನೆ Babasaheb ambedkar ಅವರ ಮದುವೆ ದಿವಸ ಅವರ ಪತ್ನಿ ramabai ಅವರು, ಅವ್ರ ಚರಿತ್ರೆ ಹೇಳ್ಬೇಕಂದ್ರೆ ಅಷ್ಟು ಇಷ್ಟು ನಮ್ಮ ಕೈಯಲ್ಲಿ ಇನ್ನು ನಾವು ಸ್ವಲ್ಪ ಹೆಚ್ಚಾಗಿ ಕೂಡ ತಿಳ್ಕೊಂಡಿಲ್ಲ. Babasaheb ambedkar ಅವರು ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆದರು. ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿ ಅವರು ಅನೇಕ ನಮಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು. ಯಾಕಂದರೆ ನಾಲ್ಕು ಜನ ಮಕ್ಕಳನ್ನು ಕಳ್ಕೊಂಡ್ರು. ನಾಲ್ಕು ಜನ ಮಕ್ಕಳು ಕಳ್ಕೊಂಡ್ರು ಕೂಡ ನಮ್ಮ ಸಮಾಜಕ್ಕೆ ನಾವು ಏನೇ ಒಂದು ನಾನು ಮಾಡಬೇಕು, ನನಗೋಸ್ಕರ ಮಾಡೋದಲ್ಲ, ನಮ್ಮ ಸಮಾಜಕ್ಕೋಸ್ಕರ ಏನಾದರೂ ಒಂದು ಒಳ್ಳೇದು ಮಾಡ್ಬೇಕಂತ ಹೇಳ್ಬಿಟ್ಟು ಅವರು ಅನೇಕ ಓ ಏನು ಎಷ್ಟೋ ಜನ ರಾಜರುಗಳೆಲ್ಲ ಕತ್ತಿ ಹಿಡ್ಕೊಂಡು ಯುದ್ಧ ಮಾಡಿಬಿಟ್ಟು ಯುದ್ಧದಲ್ಲಿ ಸೋಲೋದು ಗೆಲ್ಲೋದು ಯಾರೋ ಒಂದು ಯಾರೋ ಒಬ್ಬರು ಗೆಲ್ತಾಯಿದ್ರು, ಅವರೇ ನಮ್ಮ ರಾಜ್ಯವನ್ನು ಆಳ್ತಾಯಿದ್ರು. ಆದರೆ Babasaheb ambedkar ಅವರು ಬಂದ ಮೇಲೆ ಈ ರಾಜರು ಮಹಾರಾಜರು ಅವರೆಲ್ಲ ಕೂಡ ಯುದ್ಧವನ್ನು ಮಾಡೋದು ಬಿಟ್ಬಿಟ್ಟು ಬರೀ ಪೆನ್ನಿಂದ ಸಂವಿಧಾನವನ್ನು ಬರೆದು ನಮ್ಗೆ ಯಾವ ಥರ ಯುದ್ಧ ಬೇಡ, ಜನ ಸಾಯೋದು ಬೇಡ, ನೀವು ನೀವು ರಾಜರುಗಳು ಹೊಡೆದಾಡ್ಕೊಂಡು ಸಾಯೋದು ಬೇಡ ಅನ್ನೋದನ್ನು ಕಲಿಸಿಕೊಟ್ಟಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ Babasaheb ambedkar ಅವರು. ಅವರಿಗೆ ಮದುವೆಯ ಮದುವೆ ಆಗಿದ್ದು ramabai ಅವರು ಚಿಕ್ಕ ವಯಸ್ಸಿನಲ್ಲೇ ಅವರು ಅಂತ ಇಂಥ ಕಷ್ಟಪಟ್ಟಿಲ್ಲ. ramabai ಅವರು ತನ್ನ ಪತಿಗೋಸ್ಕರ ಅವ್ರು ಏನೇ ಹೇಳಿದ್ರು ಕೂಡ ಯಾವುದಕ್ಕೆ ಆಗಲಿ ಇದು ವಿರುದ್ಧವಾಗಿ ವ್ಯವಸ್ಥೆ ಮಾಡಿದವರಂತಲ್ಲ ಅಂತ ಮಹಾತಾಯಿ. ಅವರಿಗೆ ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟದಿಂದ ನಮ್ಮ ಎಲ್ಲ ಪದಾಧಿಕಾರಿಗಳಿಂದ ಅವ್ರಿಗೆ ನಮ್ಮ ತಲೆ ಬಾಗಿಸಿ ಅವ್ರಿಗೆ ವಂದನೆಗಳನ್ನು ನಾವು ಅರ್ಪಿಸ್ತಾ ಇದ್ದೀವಿ. ಮತ್ತು ಬಾಬು ಜಗಜೀವನ್ ರಾಮ್, ಬಾಬು ಜಗಜೀವನ್ ರಾಮ್ ಅಂದರೆ ನಮ್ಮ ಸಮಾಜದ ಏಕೈಕ ವ್ಯಕ್ತಿ. ಫಸ್ಟು ಯಾವುದೇ ಒಂದು ಪಾರ್ಲಿಮೆಂಟಲ್ಲಾಗಲಿ ಆವಾಗ ನಮ್ಮ ಸಮಾಜದ ಬಗ್ಗೆ ಧ್ವನಿಯನ್ನು ಎತ್ತಿದ ಏಕೈಕ ವ್ಯಕ್ತಿ ಅಂದರೆ ಬಾಬು ಜಗಜೀವನ್ ರಾಮ್. ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟೇ ಒಡಕ ತೊಡಕಗಳಿದ್ದರೂ ಕೂಡ ನಮ್ಮ ಸಮಾಜದ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನು ಇವಾಗ ಬಾಬು ಜಗಜೀವನ್ ರಾಮ್ ಒಂದು ಇದೇ ಇದೆ, ಅದರಲ್ಲಿ ನಮಗೆ ಅನೇಕ ಅನುಕೂಲಗಳಿದ್ದಾವೆ. ಆ ಅನುಕೂಲಗಳು ಕೂಡ ಬ ಬರಬೇಕಂದ್ರೆ ಬಾಬು ಸಾಹೇಬ್ ambedkar ಅವರು ಮ ನಮಗೆ ಕೊಟ್ಟಂಥ ಒಂದು ಕೊಡುಗೆ ಅನ್ನೋದನ್ನು ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. jaibhim, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.